ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತು ಅದ್ಭುತವಾದ ಗಿಡಮೂಲಿಕೆ ಅಂತ ಹೇಳ್ಬೋದು ಇದನ್ನು. ಮತ್ತು ಇದಕ್ಕೆ ವಯಸ್ಸಿನ ಮಿತಿ ಇಲ್ಲ. ಈ ಒಂದು ಗಿಡಮೂಲಿಕೆಯನ್ನು ಸೇವನೆ ಮಾಡೋದಕ್ಕೆ ವಯಸ್ಸಿನ ಮಿತಿ ಇಲ್ಲ. ನೆಲ್ಲಿಕಾಯಿ ನೆಲ್ಲಿಕಾಯಿ ಸೇವನೆಗೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ ಸ್ನೇಹಿತರೆ. ಸಣ್ಣವರಿಂದ ಹಿಡಿದು ವಯಸ್ಸಾಗಿರೋರ ತನಕ ಈ ನೆಲ್ಲಿಕಾಯನ್ನು ಸೇವನೆ ಮಾಡ್ಬೋದು. ಪ್ರತಿನಿತ್ಯ ನೆಲ್ಲಿಕಾಯನ್ನು ಯಾರು ಸೇವನೆ ಮಾಡ್ತಾರೆ, ಅನೇಕ ಪ್ರಯೋಜನಗಳನ್ನು, ಅನೇಕ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ತಕ್ಕಂಥ ಸಾಧ್ಯತೆ ನೂರಕ್ಕೆ ನೂರು ಪರ್ಸೆಂಟು ಹೆಚ್ಚಾಗಿದೆ. ಇದನ್ನು ಯಾವ ಯಾವ ರೀತಿ ಬಳಸ್ಬೋದು? ಚೂರ್ಣವಾಗಿ ಬಳಸ್ಬೋದಾ, ಜ್ಯೂಸಾಗಿ ಬಳಸ್ಬೋದಾ? ಇದನ್ನು ಜ್ಯೂಸಾಗಿ ಬಳಸಿದ್ರೆ ಯಾವ ಪ್ರಯೋಜನಗಳಿದೆ ಮತ್ತು ಚೂರ್ಣವಾಗಿ ಬಳಸಿದ್ರೆ ಯಾವ ಪ್ರಯೋಜನಗಳಿದೆ ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾರ್ಯಾರಿಗೆ ಕಣ್ಣಿನ ಸಮಸ್ಯೆ ಇದೆ, ಕಣ್ಣಿನ ಸಮಸ್ಯೆ ಅಂತಂದರೆ ಅವಾಗವಾಗ ಕಣ್ಣು ಮಂಜಾಗೋ ಥರ ಆಗುತ್ತೆ. ಕಣ್ಣು ಯಾವಾಗ ಮಂಜಾಗಲಿಕ್ಕೆ ಬರ್ತದೆ ಅಂಥವ್ರು ಏನು ಮಾಡಬೇಕಂತಂದರೆ ನೆಲ್ಲಿಕಾಯಿ ಜ್ಯೂಸನ್ನು ಒಂದು ಎರಡು ನೆಲ್ಲಿಕಾಯನ್ನು ಬೆಳಗ್ಗೆ ಎದ್ದು ಆ ಮಿಕ್ಸಿನಲ್ಲಿ ಹಾಕಿ ಅದ್ರ ಸ್ವಲ್ಪ ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಿ ಪ್ರತಿನಿತ್ಯ ಜ್ಯೂಸನ್ನು ಸೇವಿಸ್ತಾ ಬರಬೇಕು ಸ್ನೇಹಿತರೆ. ಇದರಿಂದ ಏನಾಗುತ್ತೆ ಅಂದರೆ ಕಣ್ಣಿನ ದೃಷ್ಟಿ ಸಮಸ್ಯೆ ಕೂಡ ಪರಿಹಾರ ಆಗ್ತಕ್ಕಂಥ ಅದ್ಭುತವಾದ ಶಕ್ತಿ ನೆಲ್ಲಿಕಾಯಿನಲ್ಲಿ ಇದೆ. ಹಾಗೂ ಜೀರ್ಣಶಕ್ತಿ, ಪಚನಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ ದೇಹದಲ್ಲಿ, ಮತ್ತು ಸೆಲ್ಗಳು ತುಂಬ ಡ್ಯಾಮೇಜ್ ಆಗ್ತದೆ, ಜೀವಕೋಶಗಳು ಏನಾಗ್ತಾ ಇದೆ ಅಂತಂದರೆ ಅವಾಗವಾಗ ನಾಶವಾಗ್ತಾ ಇರ್ತದೆ, ಅವಾಗವಾಗ ಹಾಳಾಗ್ತಾ ಇರ್ತದೆ ದೇಹದಲ್ಲಿ. ಇಂಥ ಒಂದು ಸಮಸ್ಯೆಯನ್ನು ಸರಿ ಮಾಡ್ತಕ್ಕಂಥ, ರಿಪೇರಿ ಮಾಡ್ತಕ್ಕಂಥ ಕೆಲಸ ಕೂಡ ಈ ಒಂದು ಅದ್ಭುತವಾದ ನೆಲ್ಲಿಕಾಯಿ ಜ್ಯೂಸ್ಗೆ ಇರ್ತಕ್ಕಂಥದ್ದು. ಇದನ್ನು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಒಂದು ಉತ್ತಮವಾದ ಜೀವಕೋಶಗಳ ರಚನೆ ದೇಹದಲ್ಲಿ ಆಗ್ತಕ್ಕಂಥದ್ದು ಸ್ನೇಹಿತರೆ. ಹಾಗೂ ಮೂಳೆಗಳು, ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಮೂಳೆಗಳು ತುಂಬ ಕೆಲಸ ಮಾಡಿದಾಗ ಏನಾಗುತ್ತೆ, ಕೈ ಸೋತ್ಕೊಳ್ಳೋ ಅಂಥದ್ದು, ಕಾಲು ಸೋತ್ಕೊಳ್ಳೋ ಅಂಥದ್ದು ಭಾಳ ಜನಕ್ಕೆ ಆಗ್ತಕ್ಕಂಥ ಒಂದು ಸಮಸ್ಯೆ. ಇಂಥವ್ರು ಕೂಡ ನೆಲ್ಲಿಕಾಯಿ ಸೇವನೆಯಿಂದ ಒಂದು ಅದ್ಭುತವಾದ ಪರಿಹಾರವನ್ನು ಇದರಿಂದ ಕಂಡುಕೋಬೋದು ಸ್ನೇಹಿತರೆ. ಹಾಗೂ ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ, ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಅಂತಂದರೆ ತುಂಬ ವಯಸ್ಸಾಗಿರೋರು ತುಂಬ ವಯಸ್ಸಾಗಿರೋರ ಥರ ಕಾಣಬಾರ್ದು, ಇನ್ನು ಹೆಂಗಾಗಿ ಕಾಣಬೇಕಂತಂದರೆ ಏನಕ್ಕೆ, ಯಾವ ರೀತಿ ಇದು ಕೆಲಸ ಮಾಡುತ್ತೆ ಅಂತಂದರೆ ಚರ್ಮಕ್ಕೆ ಬೇಕಾಗಿರ್ತಕ್ಕಂಥ ಅದ್ಭುತವಾದ ಒಂದು ಪೌಷ್ಟಿಕಾಂಶವನ್ನು ಕೊಡ್ತಕ್ಕಂಥ ಅಂಶ ಈ ನೆಲ್ಲಿಕಾಯಿನಲ್ಲಿದೆ. ಹಾಗೂ ನೆಲ್ಲಿಕಾಯಿಯ ಚೂರ್ಣವನ್ನು, ನೆಲ್ಲಿಕಾಯಿ ಚೂರ್ಣ, ನೆಲ್ಲಿಕಾಯನ್ನು ಸಣ್ಣದಾಗಿ ಕತ್ತರಿಸಿ ಅದನ್ನು ಒಣಗಿಸಿ ಚೂರ್ಣವನ್ನು ಮಾಡಿ ಪ್ರತಿನಿತ್ಯ ಆ ನೀರಿನಲ್ಲಿ ಹಾಕಿ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಯಾರ್ಯಾರಿಗೆ ಮಲಬದ್ಧತೆ ಸಮಸ್ಯೆ ಇದೆ ಮತ್ತು ಕರುಳಿನಲ್ಲಿ ಕಟ್ಟಿರ್ತಕ್ಕಂಥ ಮಲ, ಅನೇಕ ದಿವಸಗಳಿಂದ ಕರುಳಿನಲ್ಲಿ ಕಟ್ಟಿರ್ತಕ್ಕಂಥ ಮಲ ಏನು ಆ ಹೊಲಸು ಸಂಪೂರ್ಣವಾಗಿ ಪ್ರತಿನಿತ್ಯ ಒಂದು ಅರ್ಧ ಅರ್ಧ ಚಮಚ ಸೇವನೆ ಮಾಡೋದ್ರಿಂದ ಪ್ರತಿನಿತ್ಯ ಈ ಹೊಲಸು ಹೊರಗಡೆ ಬರುತ್ತೆ. ಅಜೀರ್ಣ ಸಮಸ್ಯೆಯನ್ನು ಸರಿ ಮಾಡ್ತಕ್ಕಂಥ ಒಂದು ಅದ್ಭುತವಾದ ಗುಣ ಈ ನೆಲ್ಲಿಕಾಯಿನಲ್ಲಿದೆ ಸ್ನೇಹಿತರೆ. ಇದನ್ನು ಯಾರು ಪ್ರತಿನಿತ್ಯ ಬಳಸ್ತೀರಾ ಮತ್ತು ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ತೀರಾ, ಅವರಿಗೆ ಯಾವುದೇ ಒಂದು ಅನಾರೋಗ್ಯ ಸಮಸ್ಯೆ ಕಾಡೋದಿಲ್ಲ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಸ್ನೇಹಿತರೆ, ಶ್ರೀ ಶಿವಾನಂದಾಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಅನೇಕ ಕಠಿಣ ಸಮಸ್ಯೆಗಳಿಗೆ, ಕಠಿಣ ರೋಗಗಳಿಗೆ, ಸರಿ ಮಾಡ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ಕಾಯಿಲೆಗಳಿಗೆ ಇಲ್ಲಿ ಔಷಧಿಯನ್ನು ನೀಡ್ತೀವಿ ಮತ್ತು ಚಿಕಿತ್ಸೆಯನ್ನು ನೀಡ್ತೀವಿ. ಹಾಗೂ ಕುಡಿತದ ಚಟಕ್ಕೆ ಯಾರು ಬಲಿಯಾಗಿದ್ದೀರಾ, ಅದರಿಂದ ಯಾರು ಹೊರಗಡೆ ಬರಬೇಕಂತ ಇದ್ದೀರಾ, ಅವ್ರಿಗೂ ಕೂಡ ಇಲ್ಲಿ ಔಷಧಿಯನ್ನು ನೀಡ್ತೀವಿ. ಇಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ. ಹಾಗೂ ಇನ್ನು ಮುಂದೆ ಇನ್ನು ಸಾವಿರಾರು ವಿಡಿಯೋಗಳ ಗಿಡಮೂಲಿಕೆಗಳ ಜೊತೆಯಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.